Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ವರಿಗೆ ನೋಟಿಸ್ ಹೋಗಿದೆ. Mahesh Shetty Thimarodi, Girish Mattannavar, ಜಯಂತ್ ಮತ್ತು ವಿಠಲ್ಗೌಡ ಈ ನಾಲ್ವರಿಗೆ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ವಿಚಾರಣೆಗೆ ಹಾಜರಾಗಿ ಅಂತ ಎಸ್ಐಟಿಯಿಂದ ನೋಟಿಸ್ ಹೋಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಬಂದು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡಲಾಗಿದೆ. ವಿಚಾರಣೆ ಇರುವಂತಹ ಹಿನ್ನೆಲೆ ಮೂರು ದಿನ ಬೆಳ್ತಂಗಡಿಯಲ್ಲಿ ಇರ್ತಾರೆ ಮೊಹಾಂತಿ. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಸಮ್ಮುಖದಲ್ಲೇ ಈ ನಾಲ್ವರ ವಿಚಾರಣೆ ನಡೆಯಲಿದೆ. ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಸ್ಕ್ ಮ್ಯಾನ್ನ ವಿಚಾರಣೆ ನಡೆಸಿದ್ದೆಲ್ಲ ಆಯಿತು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ನಾಲ್ವರಿಗೆ ನೋಟಿಸ್ ಹೋಗಿದೆ. Mahesh Shetty Thimarodi, Girish Mattannavar, ಜಯಂತ್ ಮತ್ತು ವಿಠಲ್ಗೌಡ. ಈ ಹಿಂದೆ ಕೂಡ ಒಂದು ಬಾರಿ ವಿಚಾರಣೆಯಾಗಿದೆ. ಈಗ ಮಾಹಿತಿ ಪಡೆದಿದ್ದಾಗಿತ್ತು. ಈಗ ವಿಸ್ತೃತವಾಗಿ ವಿಚಾರಣೆ ನಡೆಸ್ತಾರೆ. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರ ಸಮ್ಮುಖದಲ್ಲಿ ಈ ನಾಲ್ವರ ವಿಚಾರಣೆಯಾಗತ್ತೆ. ಹೀಗಾಗಿಯೇ ನೋಟಿಸ್ ಅನ್ನ ಕೊಡಲಾಗಿದೆ. ಇವತ್ತು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಬರುವಂತೆ ನೋಟಿಸ್ ಹೋಗಿದೆ. ಈ ಪ್ರಕರಣದಲ್ಲಿ ಹತ್ತಾರು ಬೆಳವಣಿಗೆಗಳಾದವು. ಟ್ವಿಸ್ಟ್ ಅಂಡ್ ಟರ್ನ್ಗಳು ತೆಗೆದುಕೊಳ್ತಲೇ ಹೋಗಿತ್ತು. ಇದೆಲ್ಲದಕ್ಕೂ ಪ್ರಮುಖವಾಗಿ ಆ ಮಾಸ್ಕ್ ಮ್ಯಾನ್ ಅನ್ನ ಕರೆತಂದಿದ್ದು, ಆತನಿಗೆ ಸಪೋರ್ಟಿವ್ ಆಗಿ ನಿಂತದ್ದು ಈ ತಂಡ ಅನ್ನೋದಿದೆ. ಆದರೆ ನಂತರ ಮಾಸ್ಕ್ ಮ್ಯಾನ್ ಹೇಳದಲ್ಲಿ ಎಲ್ಲೂ ಶವಗಳು ಸಿಗೋದಿಲ್ಲ, ಅಸ್ಥಿಪಂಜರಗಳು ಸಿಗೋದಿಲ್ಲ. ಅದಾಗ್ತಾ ಇದ್ದಂತೆ ಇವರೆಲ್ಲರೂ ಕೂಡ ಮಾಸ್ಕ್ ಮ್ಯಾನ್ ವಿರುದ್ಧವೇ ಮಾತನಾಡ್ತಾರೆ. ಈಗ ವಿಚಾರಣೆಯಲ್ಲಿ ಏನ್ ಹೇಳ್ತಾರೆ ಕುತೂಹಲ ಇದೆ. ಇನ್ನು ಸುಜಾತಾ ಭಟ್ಗೂ ಕೂಡ ಎಸ್ಐಟಿ ನೋಟಿಸ್ ಕೊಟ್ಟಿದೆ. ಇವತ್ತು ವಿಚಾರಣೆಗೆ ಬರುವಂತೆ ನೋಟಿಸ್ ಕೊಡಲಾಗಿದೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಹಾಜರಾಗುವುದಕ್ಕೆ ಸೂಚನೆ ಕೊಡಲಾಗಿದೆ. ಈ ಪ್ರಕರಣದಲ್ಲಿ ತನ್ನ ಮಗಳು ಕಾಣೆಯಾಗಿದ್ದಾಳೆ, ಹುಡುಕಿ ಕೊಡಿ ಅಂತ ಹೇಳಿ ಸುಜಾತಾ ಭಟ್ ಏನು ಮೊದಲಿಗೆ ದೂರು ಕೊಡ್ತಾರೆ. ಆ ನಂತರ ಅದೆಲ್ಲವೂ ಕೂಡ ಸುಳ್ಳು ಅಂತ ಒಪ್ಕೊಳ್ತಾರೆ. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇವರಿಗೇನು ತಿಳಿದಿದೆ, ಈ ನಾಲ್ವರಿಗೆ ನೋಟಿಸ್ ಕೊಡಲಾಗಿದೆ. ಇದೇ ತಂಡ ಈಕೆಗೂ ಕೂಡ ಬೆಂಬಲವನ್ನ ಕೊಟ್ಟಿತ್ತು. ಅವರ ಆಶ್ರಯದಲ್ಲಿದ್ದರು ಸುಜಾತಾ ಭಟ್. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಬನ್ನಿ ಅಂತ ಹೇಳಿ ನೋಟಿಸ್ ಕೊಡಲಾಗಿದೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಹಾಜರಾಗೋದಕ್ಕೆ ಸುಜಾತಾ ಭಟ್ಗೂ ಕೂಡ ಸೂಚನೆ. ಹೀಗಾಗಿ ಮತ್ತಷ್ಟು ಚುರುಕು ಪಡ್ಕೊಳ್ತಾ ಇದೆ ಈ ಪ್ರಕರಣ. ಇವರ ವಿಚಾರಣೆ ಬಳಿಕ ಇನ್ನೇನು ಹೊಸ ವಿಷಯಗಳು ಹೊರಬರುತ್ತೆ ಅನ್ನುವಂತಹ ಕುತೂಹಲ ಇದೆ. ಸರಣಿ ಹತ್ಯೆ ಆಯ್ತಾ, ಆಸ್ತಿ ಪಂಜರಗಳಲ್ಲಿ ಸಿಗ್ಲಿಲ್ಲ, ಜೊತೆಗೆ ನಂತರ ಸಿಕ್ಕಂತಹ ಕೆಲ ತುಣುಕುಗಳು, ಇದೆಲ್ಲದರ ಬಗ್ಗೆ ವಿಚಾರಣೆ ತನಿಖೆ ಒಂದು ಹಂತಕ್ಕಾಗ್ತಾ ಇದೆ. ಇದರ ಮಧ್ಯೆ ಈಗ ನೋಟಿಸ್ ಕೊಟ್ಟು ಮತ್ತೆ ಇವರೆಲ್ಲರನ್ನೂ ಕೂಡ ವಿಚಾರಣೆಗೆ ಬರುವಂತೆ ಸೂಚನೆ ಕೊಡಲಾಗಿದೆ.